ನಮಸ್ಕಾರ boss, welcome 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 back to my YouTube channel. Guru, ನಾನೀಗ ಆಡ್ತಾ ಇದ್ದೀನಿ ಸ್ಕ್ವಾಡ್ ವರ್ಸಸ್ ಸ್ಕ್ವಾಡು. ಅದು ನೆಕ್ಸ್ಟ್ ಮ್ಯಾಪಲ್ಲಿ. ನೆಕ್ಸ್ಟ್ ಮ್ಯಾಪಲ್ಲಿ ಎಲ್ಲಿ ಇಳಿತಾ ಇದ್ದೀನಪ್ಪ ಅಂತಂದರೆ, ನಾವು ಇಳಿಯುವುದೇ ಬ್ಲೂ ಝೋನಲ್ಲಿ ಮಚ್ಚಿ. ಆದರೆ ನಾ ಹೇಳ್ದಂಥ ಬ್ಲೂ ಝೋನಲ್ಲಿ ಒಬ್ಬ ಒಬ್ಬ ಎನಿಮಿ ಬಂದಿಲ್ಲ ಮಚ್ಚಿ. ಓಕೆ, ಹಾಗಾಗಿ ಇಲ್ಲಿ ಸರಿಯಾಗಿ ಲೂಟ್ ಮಾಡ್ಕೊಂಡು ಇಲ್ಲಿಂದ ಸೀದಾ ಸೀದಾ ಎನಿಮಿಗಳಿರೋ ಕಡೆಗೆ ಫೈನ್ ಬಳಸ್ತೆ. ಇಲ್ಲಿ ಯಾರೊಬ್ಬ ಎನಿಮಿ ಓಡಿ ಹೋದ ಮಚ್ಚಿ, ರಿವೈವ್ ಕೊಡ್ತಾನೆ ಅನ್ಸುತ್ತೆ ಈಗ. ಕೆಳಗಡೆ ಇದ್ದವನನ್ನು ಏನೋ ಬಾಡಿ ಬಾಡಿ ಶಾಟ್ ಹೊಡೆದು ಕ್ಲಿಯರ್ ಮಾಡ್ದೆ ಮಚ್ಚಿ. ಮೇಲ್ಗಡೆ ಫುಟ್ ಸ್ಟೆಪ್ ಬರ್ತಾ ಇತ್ತು, ಅವನ ಮೇಲೆ ಸೀದಾ ಸೀದಾ ರಶ್ ಹೊಡೆದೆ. ಎಂ ಪಿ ಫೋರ್ಟಿಲಿ ಅಂತ ಮಣ್ಣಿಗೆ ಸರಿಯಾಗಿ ಏಟ್ ಬಿತ್ತು ಮಾತ್ರ. ಇಲ್ಲಿಗೆ ನನ್ನ ಎರಡು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ ಮಚ್ಚಿ ಇಲ್ಲಿ. ಗುರು, ಗೇಮಲ್ಲಿ ಎಂತ ಎಂತ ಕ್ಯಾಂಪರ್ಗಳಿದ್ದಾರೆ ಮಚ್ಚಿ ಇಲ್ಲಿ ಗೇಮಲ್ಲಿ. ಓಕೆ, ಅವ್ನ ಮೇಲ್ಗಡೆ ಒಬ್ಬ ಕ್ಯಾಂಪಿಂಗ್ ಮಾಡ್ತಾ ಇದ್ದ, ಅವನಿಗೂ ಸರಿಯಾಗಿ ಬಾಡಿ ಡ್ಯಾಮೇಜ್ ಮುಖಾಂತರ ಹೊಡೆದು ನಾಕ್ ಮಾಡಿದ್ದೇನೆ. ಓಕೆ, ಇಲ್ಲಿ ಅಂತ ಮಾಡೋರು ಇಬ್ಬರು ಸೀದಾ ಸೀದಾ ನಮ್ಮ ಟೀಮೇಟ್ ಮೇಲೆ ರಶ್ ಹೊಡಿತಾ ಇದ್ರು. ಅವ್ರನ್ನು ಮಾತಾಡ್ಸ್ಕೊಂಡ್ ಬರ್ತೆ ಮಚ್ಚಿ. ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ ಮಚ್ಚಿ. ಟೀಮ್ ವೈಪೌಟ್ ಆಯ್ತು ಮಚ್ಚಿ, ಟೀಮ್ ವೈಪೌಟ್ ಆಯ್ತು. ಅಂತ ಮಾಡೋರು ನಮ್ಮ ಟೀಮೇಟ್ ಮೇಲೆ ರಶ್ ಹೊಡಿತವ್ರಲ್ಲ ಮಚ್ಚಿ ಇವರು. ಒಬ್ಬ ಇವ್ರ ಟೀಮೇಟು ಏನು ಕ್ಯಾಂಪಿಂಗ್ ಮಾಡ್ತಿದ್ದ ಮಚ್ಚಿ. ಎಂತೆಂಥ ಕ್ಯಾಂಪರ್ಸ್ಗಳಿದ್ದಾರೆ ಗೇಮಲ್ಲಂತೂ, ಶಿಟ್. ಆದರೆ ಇಲ್ಲಿ ಮೂರು ಜನ ಇದ್ದಿದ್ರು, ಮೂರು ಜನರಲ್ಲಿ ನನಗೆ ಎರಡು ಮಾತ್ರ ಕೆಳಗಡೆ ಕಿಲ್ ಸಿಕ್ತು. ಒಂದು ನಮ್ಮ ಟೀಮೇಟ್ ಕಿಲ್ ಎತ್ಕೊಂಡ್ಬಿಟ್ಟ. ಹಾಗೆ ಇಲ್ಲಿ ನನ್ನ ಐದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಯಾರ್ಯಾರು ಈ ನನ್ನ ವೀಡಿಯೋ ನೋಡ್ತಿದ್ರ ಮಚ್ಚಿ, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಸೀದಾ ಮತ್ತೆ ನಾನು ಪಯಣ ಬಳಸ್ತಿದ್ದೇನೆ ಮಚ್ಚಿ, ಸೀದಾ ಎನಿಮಿಗಳಿರೋ ಕಡೆಗೆ. ಓಹೋ, ಇಲ್ಲೊಬ್ಬ ಅಂತ ಓಡಿ ಹೋಗ್ತಾನೆ ಮಚ್ಚಿ, ಓಡಿ ಹೋಗ್ತಾನೆ. ನಿಂತ್ಕೋ ಮಚ್ಚಿ, ನಿಂತ್ಕೋ. ಅಂತ ಮಚ್ಚಿ ನೈಂಟಿ ಸೆವೆನ್ ಏಟ್ ಬಿದ್ದದ ಮಚ್ಚಿ, ನೈಂಟಿ. ಓ ಬೋಳಿ ಮಗ ವಾಲ್ ಹಾಕೊಂಡ ಮಚ್ಚಿ, ನೈಂಟಿ ಸೆವೆನ್ ಏಟ್ ಬಿದ್ದದ ಮಾತ್ರ. ಓಕೆ, ಸೀದಾ ಸೀದಾ ರಶ್ ಹೊಡಿತೆ. ಓಕೆ, ಬಾಡಿ ಬಾಡಿ. ಅಯ್ಯ ಮಾರಯ್ಯ, ಶೇಟ್, ಇದನ್ನ ನಮ್ಮ ಟೀಮೇಟ್ ಅವ್ರಿಗೆ ಕಿಲ್ ಎತ್ಕೊಂಡ್ಬಿಟ್ರಲ್ಲ ಮಚ್ಚಿ.
ಕಿಲ್ ಮಾಡೋಣ ಅಂತಂದ್ರೆ ಮಚ್ಚಿ ಒಬ್ಬೊಬ್ಬನೇ ಒಬ್ಬೊಬ್ಬನೇ ಬರ್ತಾವ್ರೆ. ಓಕೆ, ಇವನು ಯಾವನೋ ಝೋನಲ್ಲಿ ಓಡ್ಕೊಂಬರ್ತವನೆ. ಇಷ್ಟು ಬೇಗ ಕ್ಯಾ ಏನು ಕ್ಯಾಂಪಿಂಗ್ ಸ್ಟಾರ್ಟ್ ಮಾಡಿದ ಮಚ್ಚಿ ಇವನು. ಓಕೆ, ಒಂದು ಆಲ್ರೆಡಿ ಅಂತೂ ವೆಸ್ಟೆಲ್ಲ ಹರಿದು ಹೋಗೋದ. ಒಂದು ಇನ್ನೊಂದು ನೂರು ಎಚ್ ಪಿ ಉಳ್ಕೊಂಡಿರ್ತಾನೆ ಅಷ್ಟೇ ಪಕ್ಕ ಮಚ್ಚಿ, ಜಾಸ್ತಿ ಏನಿಲ್ಲ. ಆಲ್ರೆಡಿ ಏನು SCAR level three SCAR. Okay, open ಬಂದ. ಓಕೆ, ಮತ್ತೆ ಇಪ್ಪತ್ತ್ಮೂರು ಡ್ಯಾಮೇಜ್ ಬಿದ್ದದ. ಓ ಪಿ ಎಂ ಪಿ ಬೋಡಿಯಲ್ಲಿ ಏನು ರೆಡ್ ನಂಬರ್ ಬಿತ್ತು ಮಚ್ಚಿ, eighty nine eighty one red number ಬಿತ್ತು. ಓಕೆ, ಇವನು ಯಾವನೋ ಇದು ಚುಚ್ಕೊಳ್ತಿದ್ದ ಮಚ್ಚಿ, ಇಂಜೆಕ್ಷನ್ ಚುಚ್ಕೊಳ್ತಾ ಇದ್ದ. ಓಕೆ, ಇಲ್ಲಿಗೆ ಆರು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಅಂತಮ್ಮ. ಇವನು ಲೆವೆಲ್ ತ್ರೀ ಸ್ಕಾರ್ ತಗೊಂಬಂದವನು. ಹೋ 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 ಹೋ, ಈಗ ಸ್ಕೈಲರ್ ಬಿಡ್ತಾರಲ್ಲ ಮಚ್ಚಿ ನಮ್ಮ ಟೀಮೇಟ್ಗಳು. ನನಗೇನು ಬೇಜಾರಾಗೋದು ಗೊತ್ತಾ ಮಚ್ಚಿ, ಬರೀ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿಗ್ತವ್ರೆ. ಓಕೆ, ಲೆಫ್ಟ್ ಸೈಡ್ ಏನೋ ಫೈಟ್ ಆಗ್ತೈತೆ. ಓ, ರಿವೈವ್ ಮಾಡ್ತಿದ್ದ ಅಂತಮ್ಮ. ಏನು ಹೆಡ್ ಶಾಟ್ ಮಚ್ಚಿ ಅವನಿಗೆ. ಶಿಟ್, ಇನ್ನೂ ಅವನೇ ಇನ್ನೊಬ್ಬ ಇದ್ದಾನೆ ಇಲ್ಲಿ.
Rampage.
ಅವನಿಗೂ ಯಾವನೊಟ್ಟಿಗೆ ಜಗಳ ಮಾಡ್ತಾವನೆ. ಕಿಲ್ ಎತ್ಕೊಂಡ್ಬಿಡ್ತೆ ಮಚ್ಚಿ, ಕಿಲ್ ಎತ್ಕೊಂಡ್ಬಿಡ್ತೆ. ಓಕೆ, ಅವನೊಂದು kill ಎತ್ಕೊಂಡೆ, ಸರಿಯಾಗಿ ಉಡ್ಕೊಂಡಿರ್ತಾನೆ ಮಾತ್ರ.
Takedown spree.
ಓಕೆ, ಕಿಲ್ ಎತ್ಕೊಂಡೆ, ಅವನನ್ನು ಎತ್ಕೊಂಡೆ ಮಚ್ಚಿ.
Takedown spree.
ಮಚ್ಚಿ ಇದೆಯಲ್ಲ ಟೀಮೇಟ್ದು ಹಂಗೆ ಎನಿಮಿಗಳು ಕಿಲ್ ಕದಿದ್ರಲ್ಲಿರೋ ಮಜಾ ಇದೆಯಲ್ಲ ಮಚ್ಚಿ. ಓಕೆ, ಇಲ್ಲಿ ಅವನು ಓಡ್ಕೊಂಬರ್ತಾನೆ ರಿವೈವ್ ಮಾಡೋಕ್ಕೆ, ಅವನು ಹೋಗಿ ಹಾಕಿಸ್ಕೊಂಡ ಮಚ್ಚಿ. ಶೇಟ್, ಇವನು ಇನ್ನೊಬ್ಬ ಬರ್ತಾನೆ, ಇನ್ನೊಬ್ಬ ಬರ್ತಾನೆ. ಏ ವಾಲ್ ಹಾಕಿದ ಕಲ ಅವನು. ಶಿಟ್ ಮ್ಯಾನ್ ಶೇಟ್, ಸೀದಾ ಸೀದಾ ರಶ್ ಹೊಡಿತೆ, ವಾಲ್ ಹಾಕಿದ ಮಚ್ಚ ಅವನು. ಓಕೆ, ಇವನೇ ಅವನ ದೂರದಲ್ಲಿ ಇನ್ನೊಬ್ಬ ಓಡ್ಕೊಂಬರ್ತಿದ್ದ ಅಂತ ನನಗೆ ಸರಿಯಾಗಂತೂ ಡ್ಯಾಮೇಜ್ ಬಿದ್ದದ, ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ. ಓಕೆ, ಇವನು ರಿವಾ ಅದ, ರಿವಾ ಇಲ್ಲಿ ನಮ್ಮ ಟೀಮೇಟ್ ಕುಡಿತಾ ಇದ್ದ ಮಚ್ಚ ಅವನು.
Takedown spree.
ನಾನು ಕಿಲ್ ಎತ್ತಕ್ಕೆ ಬಂದಿರೋದೆಲ್ಲ ಟೀಮೇಟ್ ಹೊಡಿತವ್ರಲ್ಲ ಮಚ್ಚಿ. ಶಿಟ್, ಇವನು ಯಾವನೋ ದೂರದಲ್ಲಿ ರೋಬೋಟ್ ಮೇಲೆ ಕೂತವ್ನು ಮಚ್ಚಿ, ರೋಬೋಟ್ ಮೇಲೆ ಪಕ್ ಕೂತವನ ಪಕ್ಕ ದೂರದಿಂದ ಡ್ಯಾಮೇಜ್ ಕೊಡ್ತವ್ನು ಮಾತ್ರ. ಆಹಾ, ಅಂತಮ್ಮ ರೋಬೋಟ್ ಮೇಲೆ ಕೂತ್ಕೊಂಡು ಇಡೀ ಹೋಗೋರು ಬರೋರಿಗೆಲ್ಲ ಡ್ಯಾಮೇಜ್ ಕೊಡ್ತಾ ಇದ್ದ.
Takedown spree.
ಅಂತಮ್ಮಂಗೆ ನಾಕ್ ಆಗೋಕ್ಕಿಂತ ಮುಂಚೆ eighty damage, eighty head shot ಬಿತ್ತು. ನಾಕ್ ಆದಮೇಲೆ ಫುಲ್ ರೆಡ್ ನಂಬರ್ ಮಚ್ಚಿ, ಫುಲ್ ರೆಡ್ ನಂಬರು. ಇಲ್ಲಿಗೆ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ನನಗೂ ಸರಿಯಾಗಿ ಡ್ಯಾಮೇಜ್ ಅಂತ ಕೊಟ್ಟಿದ್ದ. ಸ್ವಲ್ಪ ಹೀಲ್ ಮಾಡ್ಕೊಳ್ತೆ. ಇನ್ನೂ ಲಾಬಿಯಲ್ಲಿ ಹದಿಮೂರು ಜನ ಎಲ್ಲ ಇದ್ದಾರೆ. ನಂದು ಆಲ್ರೆಡಿ ಹನ್ನೊಂದು ಕಿಲ್ ಕಂಪ್ಲೀಟ್ ಆಗಿದೆ ಮಚ್ಚಿ. ಹಾಗೆ ನನ್ನ ಕೈಯಲ್ಲಿರೋದು ಸ್ಕಾರ್, ಅಪ್ಗ್ರೇಡೆಡ್ ಸ್ಕಾರ್ ಜೊತೆಗೆ M P forty, one of the deadliest combination. Okay, ಇಲ್ಲಿ ಇವನೊಬ್ಬ ಓಡ್ತಾ ಹೋಗ್ತಾ ಓಡಿ ಹೋಗ್ತಾ ಇದ್ದ, ಅವನಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ ಮಚ್ಚಿ. ಇದೇನು ಗುರು, ಝೋನಲ್ಲಿರೋ ಎಲ್ಲ ಕಡೆನೂ ಸ್ನೈಪರು, ಎಲ್ಲ ಕಡೆನೂ ಫೈರಿಂಗ್ ಆಗ್ತೈತೆ. ಓಕೆ, ಇಲ್ಲಿ ಅವನೊಬ್ಬ ಅಂತಮ್ಮ ಎದುರುಗಡೆ ವಾಲಕ್ಕವನೆ. ಓಕೆ, ಓಪನ್ ಬಂದ ಮಚ್ಚ. ಓ ಪಿ ಅಂತ ಮನೆಗೆ ಫುಲ್ ಬಾಡಿ ಬಾಡಿ ಶಾಟ್ ಹೊಡೆದು ನಾಕ್ ಮಾಡಿದ್ದೆ, ಹಾಗೆ ಕ್ಲಿಯರ್ ಮಾಡಿಬಿಟ್ಟೆ ಮಚ್ಚಿ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಸೋನಿಯಾ ಡಿಮಿತ್ರಿ ಮತ್ತು ಇಂಜೆಕ್ಷನ್ ಹಾಕೊಂಡು ಬದುಕುವಂಥ ಕಾಲ ಇದು. ಓಕೆ, ಇವನು ಬದುಕಿ ನನ್ನ ಕಿಲ್ ಹೋಗೋದು ಬೇಡ ಅಂತ ರಪಕ್ಕ ಕ್ಲಿಯರ್ ಮಾಡ್ಕೊಂಡೆ. ಇಲ್ಲಿ ಇನ್ನೊಬ್ಬ ಇದ್ದಾನೆ ಮಚ್ಚಿ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ಮೇಲ್ಗಡೆ ಕೂತವನು ಅನ್ಸುತ್ತೆ, ಆ ಬ್ಯಾನರ್ ಮೇಲ್ಗಡೆ ಇದ್ದಾನೆ ಅನ್ಸುತ್ತೆ. ಓಕೆ, ನಮ್ಮ ಬ್ಯಾಕ್ ಸೈಡ್ ಆಲ್ರೆಡಿ ಜಗಳ ಆಗ್ತಿದೆ.
ಎಷ್ಟಂತ ಹೊಡಿಯೋದು ಮಚ್ಚಿ ಇವ್ರಿಗೆ, ನಾಕ್ ಆಗಕ್ಕೆ ಕೇಳ್ತಿಲ್ಲ. ಅಯ್ಯ ಮಾರಾಯ, ಇವನು ನಾಕ್ ಆಗಿದ್ದ ಅಂದ್ಕೊಂಡೆ. ನೋ ಅಯ್ಯೋ, ಅಲ್ಲಿ ನಾಲ್ಕು ಅದೊಂದು ಕಿಲ್ಲು ಟೀಮೇಟ್ ಎತ್ಕೊಂಡ, ಇನ್ನೊಬ್ಬ ನಾಕ್ ಹಾಕಕ್ಕಂತ ಹೊಡಿಯಕ್ಕೆ ಹೋದೆ, ಅವ್ನು ನೋಡಿದ್ರೆ ವಾಲ್ ಹಾಕೊಂಡ. ಇಲ್ಲಿ ಕೆಳಗಡೆಯಿಂದ ಯಾರ್ದೋ ಫುಟ್ ಸ್ಟೆಪ್ ಬರ್ತೈತೆ ಮಚ್ಚಿ, ಎಲ್ಲಿದ್ದಾನಂತ ಗೊತ್ತಾಗ್ತಿಲ್ಲ ಮಾತ್ರ. ಇಲ್ಲಿ ಮಾತ್ರ ಪಕ್ಕ ಒಬ್ಬ ಇದ್ದಾನೆ ಮಾತ್ರ, ಎಲ್ಲಿದ್ದಾನಂತ ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ. ಅಂತ ಮಂದಿ ಇಲ್ಲೆಲ್ಲೋ ಫುಟ್ ಸ್ಟೆಪ್ ಬರ್ತೈತೆ ಮಚ್ಚಿ, ಇಲ್ಲೇ ಫುಟ್ ಸ್ಟೆಪ್ ಬರ್ತೈತೆ. ಓಹೋ ಹೋ ಹೋ, ಇದು ಯಾವುದೋ ಗನ್ ತಗೊಂಬಂದವನೇ ಮಚ್ಚಿ, ಅದರೊಟ್ಟಿಗೆ ಬೇರೆ ಡಿಮಿತ್ರಿ ಬೇರೆ. ಓಹೋ ಹೋ, ಏನು ಕ್ಯಾಂಪಿಂಗ್ ಮಾಡ್ತಿಕಲ್ಲ, ಏನು ಕ್ಯಾಂಪಿಂಗ್ ಮಾಡ್ತಿಕಲ್ಲ ನೀನು, ಬೆಂಕಿ ಬೆಂಕಿ ಮಾತ್ರ. ಇನ್ನು ಲಾಬಿಯಲ್ಲಿ ಏ ಇಬ್ಬರೇ ಉಳ್ಕೊಂಡವ್ರು ಮಚ್ಚಿ ಆಲ್ರೆಡಿ. ಅನ್ನೋದು ಹದಿಮೂರು, ಏ ಮೂರು ಜನ ಅವ್ರೆ, ಮೂರು ಜನ ಅವ್ರೆ. ನಮ್ಮ ಟೀಮೇಟ್ ಒಬ್ಬ ಹೊಗೆ ಹಾಕ್ಸ್ಕೊಂಡವನೆ, ನಮ್ಮ ಟೀಮ್ ನಾವು ಇಬ್ಬರು ಇದ್ದೇವೆ, ಜೊತೆಗೆ ಎನಿಮಿಗಳು ಮೂರು ಜನ ಇದ್ದಾರೆ. ಓಕೆ, ಅವನು ಓಪನ್ ಓಪನ್ ಅಲ್ಲ ಅವನೇ. ಅಯ್ಯೋ, ಅವನು ನಾಕ್ ಮಾಡ್ದ ಮಚ್ಚಿ. ಶಿಟ್, ನಂದು ಏರೆಮ್ಮ ಖಾಲಿ ಆಯಿತು. ಶೇಟ್ ಮ್ಯಾನ್. ಮೇಲೆ ನಾಕ್ ಆದೊಂದು ನಮ್ಮ ಟೀಮೇಟ್ ಕಿಲ್ ಎತ್ಕೊಂಡ್ಬಿಟ್ಟ ಮಚ್ಚಿ. ಓಕೆ, ಲೆಫ್ಟ್ ಸೈಡ್ ಎಲ್ಲೋ ಪುಷ್ಟೆ ಬರ್ತಾ ಇದೆ. ಏ ಯಾವನೋ ಹೇಳ್ದ ಮಚ್ಚಿ. ಓಪಿ ಮಚ್ಚಿ, ಓಪಿ. ಏನು ಎಟ್ ಬಿತ್ತು ಮಚ್ಚಿ ಎಂ ಪಿ ಬೋಟಿಯಲ್ಲಿ, ಅದರಲ್ಲಿ ಎಲ್ಲ ನಂಬರು ಮಿಕ್ಸ್ ಇತ್ತು. ಅದು ಸೆಕೆಂಡ್ರಿ. ಇನ್ನು ಲಾಸ್ಟ್ ಒಬ್ಬನೇ ಒಬ್ಬ ಉಳ್ಕೊಂಡವನೆ, ಒಬ್ಬನೇ ಒಬ್ಬ ಉಳ್ಕೊಂಡವನೆ. ಮೋಸ್ಟ್ಲಿ ಅವನು ಮೇಲ್ಗಡೆ ಇದ್ದಾನೆ ಅನ್ಸುತ್ತೆ. ಏ ಇವನು ಮೇಲ್ಗಡೆ ಇದ್ದಾನೆ ಮಚ್ಚಿ. ತಗೋ ಅಂತಮ್ಮ ತಗೋ, ಬಾಡಿ ಬಾಡಿ ಶಾರ್ಟಲ್ಲಿ ಕ್ಲಿಯರ್ ಮಾಡಿದೆ. ಇಲ್ಲಿಗೆ ನನ್ನ ಹದಿನೈದು ಕಿಲೋ ಕೂಡ ಕಂಪ್ಲೀಟ್ ಆಯಿತು. ಅದ್ರ ಜೊತೆಗೆ ಬೂಯ ಬೂಯ ಬೂಯೇನಾಯ್ತು ಗುರು. ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.